ಲೋಕಸಭಾ ಅಧಿವೇಶನದಲ್ಲಿ ಮುಕ್ತವಾಗಿ ಮಾತನಾಡುವ ವಿಶೇಷ ಅವಕಾಶವನ್ನು ಬಳಸಿಕೊಂಡು ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಹಿಂದೂ ಸಮುದಾಯದ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಿದ್ದಾರೆ ಅಂತ ಆರೋಪಿಸಿರುವ ವಿಧಾನಸಭೆಯ ಮಾಜಿ ಅಧ್ಯಕ್ಷರು ಹಾಗೂ ಮಾಜಿ ಶಾಸಕ ಕೆ.ಜಿ.ಬೋಪಯ್ಯ, ರಾಹುಲ್ ರಾಷ್ಟ್ರದ ಜನತೆಯ ಕ್ಷಮೆಯಾಚನೆ ಮಾಡಬೇಕೆಂದು ಒತ್ತಾಯಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅತ್ಯಂತ ಜವಾಬ್ದಾರಿಯುತ ವಿರೋಧ ಪಕ್ಷದ ಸ್ಥಾನವನ್ನು ಅಲಂಕಾರ ಮಾಡಿರುವ ರಾಹುಲ್ ಗಾಂಧಿ ಅವರು ತಮ್ಮ ತಪ್ಪುಗಳನ್ನು ತಿದ್ದಿಕೊಂಡು ಮುನ್ನಡೆಯಬೇಕು, ಇಲ್ಲವಾದಲ್ಲಿ ಅವರ ವಿರುದ್ಧ ಆಂದೋಲನವನ್ನೇ ನಡೆಸಬೇಕಾಗುತ್ತೆ ಎಂದರು.
ಬಹುತೇಕ ಭಾಷಣದಲ್ಲಿ ಕೇವಲ ಹಿಂದೂ ಧರ್ಮವನ್ನು ಟೀಕೆ ಮಾಡಲಿಕ್ಕೆ ಉಪಯೋಗಿಸಿಕೊಂಡಿದ್ದಾರೆ. ಹಿಂದೂಗಳು ಅಂದರೆ ಹಿಂಸೆಯನ್ನು ಮಾಡುವಂಥವರು ನೇರವಾಗಿ ಹೇಳಿದ್ದಾರೆ. ಇಂಥ ಹಿಂದೂ ಧರ್ಮ ನಮಗೆ ಬೇಕಾ ಅನ್ನುವಂಥ ಕೇಳುವಷ್ಟರ ಮಟ್ಟಿಗೆ, ಕೀಳು ಮಟ್ಟಕ್ಕೆ ಒಬ್ಬ ವಿರೋಧ ಪಕ್ಷದ ನಾಯಕರಾಗಿ ಮಾತಾಡಿದ್ದಾರೆ ಪಾರ್ಲಿಮೆಂಟ್ ಒಳಗೆ. ಹೌದು, ಪಾರ್ಲಿಮೆಂಟ್ ಒಳಗೆ ಏನು ಮಾತಾಡಿದರೂ ಆ ಸಂಬಂಧಪಟ್ಟ ಸದಸ್ಯರಿಗೆ ಪ್ರಿವಿಲೇಜ್ ಇದೆ. ಅದು ಮಾನನಷ್ಟ ಇನ್ನೊಂದು ಹೇಳುವ ಹಾಗೆ ಇಲ್ಲ, ಅವರಿಗೆ ಪ್ರಿವಿಲೇಜ್ ಇದೆ. ಆದರೆ ಆ ಪ್ರಿವಿಲೇಜ್ ಇರುವಂಥದ್ದನ್ನು ದುರುಪಯೋಗ ಇಲ್ಲಿ ಮಾಡಿ ಅವಹೇಳನ ಮಾಡುವಂಥ ಕೆಲಸ, ಸಹಸ್ರಾರು ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಮತ್ತು ಹೇಳಿದ್ದೆಲ್ಲ ಸುಳ್ಳೆ ಅಂತ ಹೇಳುವಂಥದ್ದು ಎಲ್ರಿಗೂ ಗೊತ್ತಾಗಿದೆ. ಟೀಕೆಗಳು ಇರಲೇಬೇಕು, ಟೀಕೆಗಳು ಗುಣಾತ್ಮಕ ಟೀಕೆ, ಸರ್ಕಾರವನ್ನು ಹೇಗೆ ಟೀಕೆ ಮಾಡಬೇಕು ಅದನ್ನು ಮಾಡಲಿ. ಸಲಹೆಗಳನ್ನು ಸಲಹೆ ಅವರು ಕೊಡೋದು ಇಲ್ಲ, ಸಲಹೆ ಕೊಡಲಿಕ್ಕೆ ಗೊತ್ತೂ ಇಲ್ಲ, ಅದು ಸೆಕೆಂಡ್ರಿ ಕ್ವಶನ್. ಆದರೆ ಏನು ಟೀಕೆ ಮಾಡಬೇಕು ಅದನ್ನು ಮಾಡದೆ ಒಂದು ರೀತಿಯಲ್ಲಿ ಧರ್ಮಕ್ಕೆ ಅಪಪ್ರಚಾರ, ಜನತೆಗೆ ನೋವು ಮಾಡುವಂಥ ಕೆಲಸವನ್ನು ಒಬ್ಬ ವಿರೋಧ ಪಕ್ಷದ ನಾಯಕರಾಗಿ ಮಾಡಿದ್ದನ್ನು ಅತ್ಯಂತ ಖೇದಕರ ಮತ್ತು ಇದನ್ನು ತೀವ್ರವಾಗಿ ಈ ದೇಶದ ಪ್ರತಿಯೊಬ್ಬ ನಾಗರಿಕನು ಖಂಡನೆ ಮಾಡಬೇಕಾಗುತ್ತೆ. ಹಾಗೆ ಭಾರತೀಯ ಜನತಾ ಪಾರ್ಟಿ ಕೂಡ ರಾಹುಲ್ ಗಾಂಧಿಯವರ ವರ್ತನೆ, ಅವರ ಭಾಷಣ, ಅವರಲ್ಲಿ ಆಡ್ತಿರುವಂಥ ವ್ಯವಸ್ಥೆ, ಎ ಚೈಲ್ಡಿಶ್ ಬಿಹೇವಿಯರ್ ಅಂತ ಮೊನ್ನೆ ಪ್ರಧಾನಮಂತ್ರಿಗಳು ಉತ್ತರ ಕೊಟ್ಟಾಗ ಅದನ್ನು ಹೇಳಿದ್ದಾರೆ. ವಿರೋಧ ಪಕ್ಷದ ನಾಯಕರು ಚೈಲ್ಡಿಶ್ ಬಿಹೇವಿಯರ್ ಅಂತ ಆದರೆ ಎಲ್ಲರೂ ನೋಡಿದವರು ಅದನ್ನೇ ಹೇಳಿದ್ದಾರೆ. ಆ ಟಿವಿಯಲ್ಲಿ ಅವರ ಹಾವ ಭಾವಗಳು ಎಲ್ಲವನ್ನು ನೋಡಿದಾಗ ಇದನ್ನೇ ಹೇಳಿದ್ದಾರೆ. ಈ ರೀತಿ ಧರ್ಮದ ಅವಹೇಳನ ಮಾಡುವಂಥದ್ದು ಅತ್ಯಂತ ಖಂಡನಾರ್ಹ. ಇನ್ನಾದರೂ ಒಬ್ಬ ಜವಾಬ್ದಾರಿಯುತ ವಿರೋಧ ಪಕ್ಷ, ಅದರಲ್ಲೂ ಕಾಂಗ್ರೆಸ್ಸಿಗೆ ಏನೋ ಈ ಸಲ ಬಂದುಬಿಟ್ಟಿದೆ ವಿರೋಧ ಪಕ್ಷದ ಸ್ಥಾನ ಅಂತ ಹೇಳಿ ಅದರ ಸದುಪಯೋಗ ಮಾಡಲಿ, ದೇಶದ ಅಭಿವೃದ್ಧಿಗೆ ಸರ್ಕಾರದ ನ್ಯೂನತೆಗಳನ್ನು ಎತ್ತಿ ಹಿಡೀಲಿ, ಖಂಡಿತ ಎತ್ತಿ ಹಿಡಿಲೇಬೇಕು. ಆಗ ನಿಜವಾದ ವಿರೋಧ ಪಕ್ಷ ಅಂತ ಆಗ್ತದೆ.
ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಮಾತನಾಡಿ, ರಾಹುಲ್ ಗಾಂಧಿ ಅವರು ತಮ್ಮ ಭಾಷಣದಲ್ಲಿ ಹಿಂದೂ ಅಂದ್ರೆ ಹಿಂಸೆ ಅಂತ ಪ್ರತಿಬಿಂಬಿಸುವ ಪ್ರಯತ್ನ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಹಿಂದೂ ಧರ್ಮವನ್ನು ಟೀಕಿಸುವುದನ್ನು ನಾವು ಒಪ್ಪೋದಿಲ್ಲ. ಹಿಂದೂ ಧರ್ಮದ ಬಗ್ಗೆ ಅಭಿಮಾನವಿಲ್ಲದಿದ್ದರೆ ಅವರು ಈ ದೇಶದಲ್ಲಿ ಇರುವುದೇ ಬೇಡ ಎಂದರು.
ಏನು ಕಾಂಗ್ರೆಸ್ ಪಕ್ಷದ ನಾಯಕರು ಅಂತ ಹೇಳ್ಕೊಂಡಂಥ ರಾಹುಲ್ ಗಾಂಧಿಯವರು ಪಾರ್ಲಿಮೆಂಟಲ್ಲಿ ಒಂದು ಮಾತಾಡಲಿಕ್ಕೆ ಅವಕಾಶ ಸಿಕ್ಕಿದರೆ, ಒಬ್ಬರು ವಿರೋಧ ಪಕ್ಷದ ನಾಯಕರಾಗಿ ಅವ್ರ ಜವಾಬ್ದಾರಿ ಏನು, ಅವರು ಯಾವ ವಿಚಾರವನ್ನು ಮಾತಾಡಬೇಕು ಅಂತ ಹೇಳುವಂಥದ್ದನ್ನೇ ಒಂದು ರೀತಿಯಲ್ಲಿ ಅವರಿಗೆ ಅವ್ರ ಮೇಲೇ ಒಂದು ಹಿಡಿತ ಇಲ್ಲ ಅಂತ ಹೇಳುವಂಥದ್ದನ್ನು ರೀತಿಯಲ್ಲಿ ಮೊನ್ನೆ ಮಾತಾಡಿದ್ದಾರೆ. ಮೊನ್ನೆ ಕೂತಲ್ಲಿಂದ ಒಂದೊಂದೇ ಒಂದೊಂದಷ್ಟು ದೇವರ ಫೋಟೋಗಳು, ಪ್ರಮುಖ ವ್ಯಕ್ತಿಗಳ ಫೋಟೋಗಳು ಇನ್ನೊಂದನ್ನು ತೆಗೆದು ಒಂದಷ್ಟು ಏನೋ ನಾನು ಭಾರಿ ತಿಳ್ಕೊಂಡವರು, ದೇಶ ಏನೋ ನನ್ನ ಬಗ್ಗೆ ಜನರು ಏನೋ ಭಾರಿ ನನ್ನನ್ನು ಹೊಗಳು ಬಿಡ್ತಾರೆ ಅಂತೇಳಿ ಶಿವನ ಫೋಟೋ ತಗೊಂಡು ಅದ್ರ ಬಗ್ಗೆ ಮಾತಾಡ್ತಾ, ಆ ಶಿವನ ಏನು ಶಿವನ ಸ್ವರೂಪ ಅಂದರೆ ಏನು ಅಂದರೆ ಯಾವಾಗಲೂ ಕಷ್ಟವನ್ನು ನುಂಗುತ್ತಾ ಇನ್ನೊಬ್ಬರಿಗೆ ಸಹಾಯ ಮಾಡುವಂಥ ಒಂದು ಇತಿಹಾಸ ಇರುವಂಥದ್ದು ಶಿವನಿಗೆ. ಯಾವಾಗಲೂ ಸಂಕಷ್ಟ ಬಂದಾಗ ಸಂಕಷ್ಟ ಪರಿಹಾರ ಮಾಡುವಂಥದ್ದು ಶಿವ ಅಂತ ಹೇಳುವಂಥದ್ದು ನಮ್ಮೆಲ್ಲರ ಒಂದು ಹಿಂದೂ ಧರ್ಮದಲ್ಲಿ ಇರುವಂಥ ಒಂದು ನಾವು ನಮ್ಮ ನಂಬಿಕೆ. ಆದರೆ ಇವರು ಅವರ ಕುತ್ತಿಗೆಯಲ್ಲಿರುವಂಥ ಏನು ಹಾವನ್ನು ಒಂದು ರೀತಿಯಲ್ಲಿ ಕ್ರಿಟಿಸೈಸ್ ಮಾಡುವಂಥದ್ದು, ಅವರ ಕೈಯಲ್ಲಿರುವಂಥ ಶೂಲವನ್ನು ಕ್ರಿಟಿಸೈಸ್ ಮಾಡುವಂಥದ್ದು, ಆ ಹಾವನ್ನು ಯಾವ ರೀತಿಯಲ್ಲಿ ಹೇಳಿದ್ದಾರೆ ಅಂತ ಹೇಳಿದರೆ ಅದೊಂದು ದುಷ್ಟಶಕ್ತಿ, ಅದು ಯಾವಾಗಲೂ ಅದು ಹಾವು ಅಂದರೆ ಅದು ಅಂದರೆ ಒಂದು ಆ ರೀತಿಯಲ್ಲಿ ಬಿಂಬಿಸುವಂಥದ್ದು, ಅದು ದುಷ್ಟಶಕ್ತಿ, ದುಷ್ಟರನ್ನು ಇದನ್ನು ಬಿಂಬಿಸುವಂಥದ್ದು ಅಂತೇಳಿ. ಅದೇ ರೀತಿಯಲ್ಲಿ ಆ ತ್ರಿಶೂಲವನ್ನು ಸಹ ಅದು ಆ ರೀತಿಯ ಕೃತ್ಯಗಳಿಗೆ ಏನು ತ್ರಿಶೂಲವನ್ನು ಶೂಲವನ್ನು ಒಂದು ರೀತಿಯಲ್ಲಿ ಕೆಟ್ಟ ದೃಷ್ಟಿಯಲ್ಲಿ ಬಳಸುವಂಥದ್ದು, ಎಲ್ಲ ಹಿಂಸೆಗೆ ಬಳಸುವಂಥದ್ದು. ಹಿಂದೂ ಧರ್ಮ ಅಂತ ಹೇಳಿದರೆ ಒಂದು ಹಿಂಸೆ ಈ ರೀತಿಯಲ್ಲೇ ಬಿಂಬಿಸುವಂಥ ಒಂದು ವ್ಯವಸ್ಥೆಯನ್ನು ಅವರು ಮಾಡಿರುವಂಥದ್ದು ಮೊನ್ನೆ.
ಗೋಷ್ಠಿಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಜೈನಿ, ಉಪಾಧ್ಯಕ್ಷ ಮನು ಮಂಜುನಾಥ್, ವಕ್ತಾರ ಬಿಕೆ ಅರುಣ್ ಕುಮಾರ್ ಹಾಗೂ ಮಾಧ್ಯಮ ಜಿಲ್ಲಾ ಪ್ರಮುಖ್ ಶಜಿಲ್ ಕೃಷ್ಣನ್ ಪಾಲ್ಗೊಂಡಿದ್ದರು.